ಹಲೋ ಗೈಸ್, ಐದೇ ಬಾಲಿಗೆ ಮುಗಿದ T twenty ಪಂದ್ಯ. ಇನ್ನು ಈ ಒಂದು ರೆಕಾರ್ಡ್ ಕೂಡ ಯಾರೂ ಮಾಡಿಲ್ಲ. ಇದೀಗ ಸಿಂಗಾಪುರ್ ತಂಡ ಮಂಗೋಲಿಯಾ ಎದುರು ಇಂಟರ್ನ್ಯಾಷನಲ್ ಅಲ್ಲಿ ಈ ಒಂದು ಪಂದ್ಯ ದಾಖಲೆ ಮಾಡಿದೆ. ಏನಪ್ಪ ಅಂತಂದರೆ ಕೇವಲ ಐದು ಬಾಲ್ಗೆ ಈ ಒಂದು ಪಂದ್ಯ ಮುಕ್ತಾಯವಾಗಿದೆ. ನೋಡ್ಬೋದು, ಇತ್ತೀಚೆಗೆ Mangolia vs Singapore ಪಂದ್ಯ ಕೂಡ ನಡೆದಿತ್ತು. ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಮಂಗೋಲಿಯಾ ತಂಡ ಕೇವಲ ಹತ್ತು ರನ್ಗೆ ಆಲ್ಔಟ್ ಆಗಿದೆ. ಹತ್ತು ರನ್ ಆಲ್ಔಟ್ ಆಗೋಕ್ಕೆ ಇವರು ಹತ್ತು ಓವರ್ ತೆಗೆದುಕೊಂಡಿದ್ದಾರೆ. ಇನ್ನು ಗುರಿ ಬೆನ್ನತ್ತಿದ ಸಿಂಗಾಪುರ್ ತಂಡ ಜೀರೋ ಪಾಯಿಂಟ್ ಫೈವ್ ಓವರ್ಗೆ ಈ ಒಂದು ಪಂದ್ಯ ಮುಕ್ತಾಯಗೊಳಿಸಿದೆ. ಸಿಂಗಾಪುರ್ ಒಂಬತ್ತು ವಿಕೆಟ್ನಿಂದ ಗೆಲ್ಲಿತು. ಇದು T20ಯಲ್ಲಿ ವಿಶ್ವ ದಾಖಲೆಯಾಗಿದೆ. T20ಯಲ್ಲಿ Lowest total ನೋಡೋದಾದರೆ ನೋಡ್ಬೋದು. ಇನ್ನು ಮಂಗೋಲಿಯಾ ತಂಡ ಸಿಂಗಾಪುರ್ ವಿರುದ್ಧ ಈ ಒಂದು ಪಂದ್ಯದಲ್ಲಿ ದಾಖಲೆ ಮಾಡಿದರೆ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸ್ಪೇನ್ ತಂಡ ಇಸಲೆ ಆಫ್ ಮನ್ ವಿರುದ್ಧ ಅದು ಕೂಡ ಹತ್ತು ರನ್ ಆಲ್ಔಟ್ ಆಗಿತ್ತು. ಇನ್ನು ಜಪಾನ್ ತಂಡ ಮಂಗೋಲಿಯಾ ಎದುರು ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಂಗೋಲಿಯಾವನ್ನು ಹನ್ನೆರಡು ರನ್ಗೆ ಆಲ್ಔಟ್ ಮಾಡಿದರೆ, ಇದೇ ಇಪ್ಪತ್ನಾಲ್ಕರಲ್ಲಿ ಹಾಂಗ್ಕಾಂಗ್ ತಂಡ ಮಂಗೋಲಿಯಾ ತಂಡವನ್ನು ಕೇವಲ ಹದಿನೇಳು ರನ್ಗೆ ಆಲ್ಔಟ್ ಮಾಡಿತ್ತು. ಈಗ ಮತ್ತೊಮ್ಮೆ ಮಂಗೋಲಿಯಾ ತಂಡ ಸಿಂಗಾಪುರ ಎದುರು ಮುಗ್ಗರಿಸುವ ಮೂಲಕ ಇತಿಹಾಸ ನಿರ್ಮಿಸುವುದು. ಕಳಪೆ ಬ್ಯಾಟಿಂಗ್ ಮಾಡಿ ಇವರು ಸೋತಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಏನಪ್ಪ ಅಂದರೆ ಸಿಂಗಾಪುರ ತಂಡ ವಿಶ್ವ ದಾಖಲೆ ಬರೆದಿದೆ. ಬಟ್ ಈ ಒಂದು ರೆಕಾರ್ಡ್ ಯಾರೂ ಕೂಡ ಟಚ್ ಮಾಡೋಕ್ಕಾಗಲ್ಲ ಅಂತಾನೆ ಹೇಳ್ಬೋದು. ಬಟ್ ಆರ್ ಸಿ ಬಿ ತಂಡ I P ಎಲ್ನಲ್ಲಿ ನಲವತ್ತೊಂಬತ್ತು ರನ್ಗೆ ಆಲ್ಔಟ್ ಆಗಿತ್ತು. ಇದೀಗ ಮತ್ತೊಮ್ಮೆ ಮಂಗೋಲಿಯಾ ತಂಡ ಸಿಂಗಾಪುರ ಎದುರು ಹತ್ತು ರನ್ಗೆ ಆಲ್ಔಟ್ ಆಗುವ ಮೂಲಕ T20ಯಲ್ಲಿ ದಾಖಲೆ ಬರೆದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ.